ಜಗತ್ತಿನ 8ನೇ ಅದ್ಭುತ ಮುನಿರತ್ನ ಮೇಲೆ ಮೊಟ್ಟೆ ದಾಳಿ. ಬೆಳಿಗ್ಗೆಯಿಂದ ಮಾಧ್ಯಮಗಳಲ್ಲಿ ಗ್ರಾನೈಟ್ ದಾಳಿ ಮಾಡಿದ್ದಾರೆ, ಬಾಂಬ್ ದಾಳಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರಲ್ಲ. ಜನರನ್ನ ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರಲ್ಲ. ಮುನಿರತ್ನ ಏಡ್ಸ್ ಇಂಜೆಕ್ಷನ್ ಕೊಟ್ಟರು, ಹನಿ ಟ್ರಾಪ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಜೈಲ್ಗೆ ಹೋಗಿ ಬಂದಂತಹ ಮುನಿರತ್ನ, ಆ ಕ್ಷೇತ್ರದ ಜನ ಅವ್ರ ವಿರುದ್ಧ ನಿಂತಿರುವಂತಹ ಮುನಿರತ್ನ ಇವತ್ತು ಒಂದು ಮೊಟ್ಟೆ ಏಟು ಬಿದ್ದಿದೆ, ಮೊಟ್ಟೆ ದಾಳಿ ಮಾಡಿದ್ದಾರೆ. ಯಾತಕ್ಕೋಸ್ಕರ ಮೊಟ್ಟೆ ದಾಳಿ ಮಾಡಿದ್ದಾರೆ? ಇವರ ಕಾರ್ಯವೈಖರಿಯನ್ನು ನೋಡಿ ಮೊಟ್ಟೆ ದಾಳಿ ಮಾಡಿದ್ದಾರೆ. ಮೊಟ್ಟೆ ದಾಳಿ ಮಾಡಿರೋದನ್ನ ಬ್ಯಾಂಡೇಜ್ ಹಾಕೊಂಡು ಆಸ್ಪತ್ರೆಗೆ ಹೋಗಿ ಸೀನ್ ಕ್ರಿಯೇಟ್ ಮಾಡಿ, ಇದರ ಮಧ್ಯೆ ನಮಗೆ ಬೇಜಾರನ್ಸಿದ್ ಯಾವುದು ಗೊತ್ತಾ? ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿದ್ದಂಥ ಮಂಜುನಾಥ್ ಅವರು ಸ್ಟೆಥೋಸ್ಕೋಪ್ ಹಾಕೊಂಡು ಟ್ರೀಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ, ಮೀಡಿಯಾಗಳ ಮುಂದೆ ಹೇಳ್ತಾರೆ ಅಂತಂದ್ರೆ, ಮಂಜುನಾಥ್ ಅವರು ಯಾಕೆ ಈ ರೀತಿಯಾಗಿ ಬದಲಾವಣೆ ಆದ್ರೂ ಗೊತ್ತಿಲ್ಲ. ನಿಜಕ್ಕೂ ಮಂಜುನಾಥ್ ಅವರ ಮೇಲೆ ಬಹಳ ಗೌರವ ಇತ್ತು. ಅಂತಹ ವ್ಯಕ್ತಿ ರಾಜಕಾರಣಿ ಆದ್ಮೇಲೆ, ಒಂದು ಭಾರತೀಯ ಜನತಾ ಪಕ್ಷದ ಸಂಸದರಾದ ಮೇಲೆ ನಾವು ಏನ್ ಮಾಡ್ತಾ ಇದೀನಿ ಅನ್ನೋದು ಪರಿಜ್ಞಾನವೇ ಇಲ್ದಂಗೆ ಆಗೋಯ್ತಲ್ಲ ಅವರಿಗೆ. ಕುಸುಮ ಅವರು DK Suresh ಅವ್ರ ಮೇಲೆ ಆರೋಪ ಮಾಡ್ತಾರೆ. ಆಗಿರೋದು ಮೊಟ್ಟೆ ದಾಳಿ ರೀ. ಇದೇ ಮುನಿರತ್ನ ಎಷ್ಟು ಜನರ ಜೀವನ ಜೊತೆ ಆಟ ಆಡಿದ್ದಾರೆ. ಯಾಕೆ FIR ಆಯ್ತು? ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಿಂದಿಸಿದ್ರು ಇವರು? ಏನೇನು ಕೆಟ್ಟ ಪದ ಬಳಸಿದ್ರು ಜಾತಿ ನಿಂದನೆ ಕೇಸ್ನಲ್ಲಿ? ಎಲ್ಲದರ ಮೇಲೆ ಹನಿ ಟ್ರಾಪ್ ವಿಚಾರದಲ್ಲಿ ಜೈಲಿಗೆ ಹೋಗಿ ಬಂದ್ರಲ್ಲ, ಅದನ್ನ ಭಾರತೀಯ ಜನತಾ ಪಕ್ಷದವರು ಸಮರ್ಥನೆ ಮಾಡ್ಕೊಳ್ತಾ ಇದಾರಲ್ಲ. ನಿಜಕ್ಕೂ ನಾವು ಯಾವ ಪರಿಸ್ಥಿತಿಲಿದ್ದೀವಿ, ನಾವು ಯಾವ ಸ್ಥಿತಿಲಿದ್ದೀವಿ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಇದನ್ನ ಚೀಮಾರಿ ಆಗ್ಬೇಕಾದಂತಹ ಮಾಧ್ಯಮಗಳು ಬೆಳಗಿನಿಂದ ರಾತ್ರಿಯವರೆಗೂ ಇದನ್ನೇ ತೋರಿಸ್ತಾ ಇದೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ CT Ravi ಕತೆ ಆಯ್ತು. CT Ravi bandage ಬಿಚ್ಚಿದ್ರು. ಈಗ ಬ್ಯಾಂಡೇಜ್ ಬಿಚ್ಬಿಟ್ಟು ಈಗ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದಾರೆ CT Ravi ಅವರು.
ಬ್ಯಾಂಡೇಜ್ ಹೋಯ್ತು, ಗಾಯ ವಾಸಿ ಆಗೋಯ್ತು 4 ದಿನಕ್ಕೆ. ಈಗ ಮತ್ತೊಂದು ಮುನಿರತ್ನ ಎಪಿಸೋಡ್ ಸ್ಟಾರ್ಟ್ ಆಗಿದೆ. ಭಾರತೀಯ ಜನತಾ ಪಕ್ಷದವರು ಧೈರ್ಯವಂತರು, ದೇಶಭಕ್ತರು, ಹಿಂದೂವಾದಿಗಳು ಇಂಕೆಲ್ಲ ಹೇಳ್ತಾ ಇರುವಂತಹ ಬಿಜೆಪಿಯವರು ಇವತ್ತು ಸದನದಲ್ಲಿ ಗಲಾಟೆ ಆಗಿದ ತಕ್ಷಣ ಬ್ಯಾಂಡೇಜ್ ಕಟ್ಕೊಳ್ತಾರೆ, ಜೀವ ತೆಗಿಯಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಮೊಟ್ಟೆಯ ದಾಳಿ ಆಗಿರೋದನ್ನ ನನ್ನ ಕೊಲೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಾರೆ. ಅಂದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಇವತ್ತು ಭಾರತೀಯ ಜನತಾ ಪಕ್ಷದವರು ನಡ್ಕೊಳ್ತಾ ಇರುವಂತಹ ರೀತಿ ಯಾವ ರೀತಿ ಇದೆ? ಒಬ್ಬ ಜನಪ್ರತಿನಿಧಿಯ ಮೇಲೆ ಒಂದು ಮೊಟ್ಟೆ ಎಸಿತಾರೆ, ಒಂದು ಮೊಟ್ಟೆ ಎಸಿತಾರೆ ಅಂತಂದ್ರೆ ಜನಪ್ರತಿನಿಧಿಯ ಮೇಲೆ ಇರುವಂತಹ ಆಕ್ರೋಶ, ಆ ಕ್ಷೇತ್ರದ ಜನರಲ್ಲಿರುವಂತಹ ಆಕ್ರೋಶ, ಇದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ. ಇಷ್ಟು ಹೀನಾಯವಾಗಿ, ಇಷ್ಟು ಕೆಳಮಟ್ಟಕ್ಕೆ ರಾಜಕೀಯ ಬರುತ್ತೆ ಅಂತ ನಾವು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಬಾಯಿ ತೆಗೆದ್ರೆ ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ ಅವ್ರು ಹೇಳು. ಇದು 100 ಜನ ಬಂದ್ರು, 150 ಜನ ಬಂದ್ರು, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾತಕ್ಕೋಸ್ಕರ ಕಂಪ್ಲೇಂಟ್ ಕೊಡ್ತಾರ್ರಿ? ಯಾತಕ್ಕೋಸ್ಕರ ನಿಮ್ಮ ಮೇಲೆ ಟಾರ್ಗೆಟ್ ಮಾಡ್ತಾರೆ? ನೀವು ಮಾಡಿರುವಂತಹ ವಿಚಾರಗಳು, ನೀವು ಮಾಡ್ತಾ ಇರುವಂತಹ ಕೆಟ್ಟ ಕೆಲಸಗಳಿಗೆ ಜನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದನ್ನ ಏನ ಕುಸುಮ ಅವರು ಹೇಳಿದಾರಲ್ಲ, ಮಾಡಿದ್ದುಣ್ಣು ಮಹಾರಾಯ ಅಂತೇಳಿ ಒಂದು ಟ್ವೀಟ್ ಮಾಡಿದಾರಲ್ಲ, ಆ ರೀತಿಯಾಗಿ ಮುನಿರತ್ನ ಅವರು ಮಾಡಿರೋ ಒಂದು ಸಣ್ಣ ಕೆಲಸವಾ? ಒಂದು ಹೆಣ್ಣು ಮಗಳಿಗೆ ಮಾತನಾಡಿರುವಂತಹ ವಿಚಾರಗಳನ್ನ ನೋಡಿದ್ರೆ ಮುನಿರತ್ನ ಅವರು ಇಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂತೇಳಿ ಯಾರೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅವ್ರ ಮೇಲೆ FIR ಆಗಿ ಜೈಲಿಗೆ ಹೋಗಿ ಅವ್ರಿಗೆ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರಲ್ವಾ? ಇದು ಸತ್ಯ ಅಲ್ವಾ? ಎಲ್ಲವನ್ನೂ ಮುಚ್ಚಿಡೋದಕ್ಕೆ ಒಂದು ಮೊಟ್ಟೆಯ ದಾಳಿಯನ್ನ ಇಟ್ಕೊಂಡು ಇವತ್ತು ದೊಡ್ಡ ಎಪಿಸೋಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಾವೆಂತಹ ಮೂರ್ಖರು! ಈ ಮಾಧ್ಯಮಗಳನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲವನ್ನ ನೋಡ್ತಾ ಇದ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಇಂತಹ ಮೂರ್ಖರನ್ನಾಗಿ ಮಾಡೋದಕ್ಕೆ, ಮೂರ್ಖರನ್ನಾಗಿ ಬಳಸ್ಕೊಳ್ಳೋದಕ್ಕೆ ಈ ಜನರನ್ನ ರಾಜಕಾರಣಿಗಳು ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಇದೇ ಮೂರ್ಖರನ್ನಾಗಿ ಮಾಡ್ತಾ ಇರುವಂಥದ್ದು ಮಾಧ್ಯಮಗಳನ್ನ. ರಾಜಕಾರಣಿಗಳು ಮಾಧ್ಯಮಗಳನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಜನರನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಜೈಕಾರ ಹಾಕ್ತಾ ಇದ್ದಾರೆ. ಮೊಟ್ಟೆಯ ದಾಳಿಯನ್ನ ಇಟ್ಕೊಂಡು ಆ ವಿಡಿಯೋಗಳನ್ನ ನೋಡಿದ್ರೆ ಏನಂದಲ್ಲ, ಆಸಿಡ್ ದಾಳಿ, ಗ್ರೆನೇಡ್ ದಾಳಿ ಎಲ್ಲವೂ ಆಗೇ ಹೋಯ್ತು. ಆಸ್ಪತ್ರೆಯಲ್ಲಿ ಮಲ್ಕೊಂಡು ಟ್ರೀಟ್ಮೆಂಟ್ ಕೊಡುವಂತಹ ಸೀನ್ಗಳನ್ನ ನೋಡಿ ಆಯ್ತು. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.